ಎಲ್ರಿಗೂ ನಮಸ್ಕಾರ. ನಮ್ಮ ಮದ್ದೂರಲ್ಲಿ 16 ಗುಂಟೆ ತೆಂಗಿನ ತೋಟ ಸೇಲ್ಗೆ ಬಂದಿದೆ. 16 Gunta coconut farm land sale near Maddur. ಈ ಪ್ರಾಪರ್ಟಿ ಬೆಂಗಳೂರು ಸಿಟಿಯಿಂದ 90 ಕಿಲೋಮೀಟ್ರ್ ಆಗುತ್ತೆ, ಮೈಸೂರು ಸಿಟಿಯಿಂದ 55 ಕಿಲೋಮೀಟ್ರ್ ಆಗುತ್ತೆ. ಮದ್ದೂರು ಮತ್ತು ಹಲಗೂರು ಎರಡು ಕಡೆಯಿಂದಲೂ ನಿಮಗೆ around 20 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ಆಗುತ್ತೆ. ಮೇಯ್ನ್ ರೋಡ್ಗೆ ಜಸ್ಟ್ ನಿಮಗೆ 1 ಕಿಲೋಮೀಟ್ರ್ ಅಷ್ಟೇ. 300 ಮೀಟ್ರಲ್ಲೇ ವಿಲೇಜ್ ಇದೆ. ಇದು West Face, 20 feet metalling road, ನಕಾಶೆ ರೋಡ್ ಅಟ್ಯಾಚ್ ಇರೋ ಪ್ರಾಪರ್ಟಿ. 100 ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. Around 20 Coconut Trees ಬರುತ್ತೆ. ಜನರಲ್ ಪ್ರಾಪರ್ಟಿ, ರೆಕ್ಟ್ಯಾಂಗಲ್ ಶೇಪಲ್ಲಿದೆ. Red soil, flat land, title clear ಆಗಿದೆ, ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. Suitable for farming, farm house investment ಪರ್ಪಸ್ಗೆ ತುಂಬ ಚೆನ್ನಾಗಿದೆ. ಪಕ್ಕದಲ್ಲೇ ಊರು ಬರುತ್ತೆ, ಹಳ್ಳಿ ಬರುತ್ತೆ. ನಿಮ್ಗೆ ಯಾವ ಸೂಟ್ ಆಗುತ್ತೋ ಅದನ್ನ ಬಿಲ್ಡ್ ಮಾಡ್ಕೊಬೋದು. ವಾಟರ್ ಸೋರ್ಸ್ ಕೂಡ ತುಂಬ ಚೆನ್ನಾಗಿದೆ. ಪ್ರೆಸೆಂಟ್ಲಿ ಇದರಲ್ಲಿ ಬೋರ್ವೆಲ್ ಇಲ್ಲ, ಬೋರ್ವೆಲ್ ಹಾಸ್ಕೋಬೇಕು, ಬಟ್ ವಾಟರ್ ಸೋರ್ಸ್ ಚೆನ್ನಾಗಿದೆ. ಈ ಪ್ರಾಪರ್ಟಿಗೆ Total Price 37 lakh ಇದು, 37 ಲಕ್ಷಕ್ಕೆ. ಅಂದರೆ ಪರ್ ಗುಂಟ ಅರೌಂಡ್ 2,30,000 ಚಿಲ್ಲರೆ ಬೀಳುತ್ತೆ ಒಂದು ಗುಂಟೆಗೆ. 2,30,000 per gunta around ಬೀಳುತ್ತೆ. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿ ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡಿ. Namaste.